ವರಮಹಾಲಕ್ಷ್ಮಿ ಹಬ್ಬವು ಭಾರತೀಯ ಮಹಿಳೆಯರು ಸೌಭಾಗ್ಯ, ಸಂತಾನ, ಧನ, ಐಶ್ವರ್ಯ ಮತ್ತು ಕುಟುಂಬದ ಸದೃಢತೆಗೆ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸಿ ಆಚರಿಸುವ ಮಹತ್ವಪೂರ್ಣ ಹಬ್ಬವಾಗಿದೆ. ಇದು ಶ್ರಾವಣ ಮಾಸದ ಶುಕ್ರವಾರದಂದು, ವಿಶೇಷವಾಗಿ ಶ್ರಾವಣದ ಎರಡನೇ ಶುಕ್ರವಾರದಲ್ಲಿ ಆಚರಿಸಲಾಗುತ್ತದೆ. ಇದನ್ನು ಮನೆಗಳಲ್ಲಿ ಶ್ರದ್ಧೆಯಿಂದ ಶಾಸ್ತ್ರೋಕ್ತ ವಿಧಾನದಲ್ಲಿ ಆಚರಿಸುವರು. ಈ ಹಬ್ಬವನ್ನು ಆಚರಿಸುವ ಸಂಪೂರ್ಣ ವಿಧಾನ ಹೇಗೆಂದರೆ, ಮೊದಲಿಗೆ ಹಬ್ಬಕ್ಕೆ ಮುಂಚಿನ ದಿನವೇ ಪೂರ್ವಸಿದ್ಧತೆ ಮಾಡಿಕೊಳ್ಳಬೇಕು. ವ್ರತಕ್ಕೆ ಹಿಂದಿನ ದಿನ ಮನೆ ಸ್ವಚ್ಛಗೊಳಿಸಿ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ತಯಾರಿಸಿಡಿ. ಪೂಜೆಗೆ ಶುದ್ಧ ಸ್ಥಳ ಆಯ್ದುಕೊಂಡು ದೇವರ ಮಂಟಪವನ್ನು ಅಲಂಕರಿಸಿ. ಕಳಶವನ್ನು ವೇದಿಕೆ ಮೇಲೆ ಇಟ್ಟು ಅದರಲ್ಲಿ ಬೇಳೆ, ಅಕ್ಕಿ ಹಾಕಿ ನೀರು ತುಂಬಿ ದೇವಿ ಮುಖವನ್ನಿಟ್ಟು ಅಲಂಕಾರ ಮಾಡಿ. ಮಹಾಲಕ್ಷ್ಮಿಯನ್ನು ಅಲಂಕರಿಸಿ ಹೂವಿನಿಂದ ಪೂಜೆಗೆ ಸಜ್ಜುಗೊಳಿಸಿ. ಹಬ್ಬದ ದಿನ ಸ್ವಸ್ತಿವಚನ, ಗಣಪತಿ ಪೂಜೆ, ಕಲಶ, ದೇವರ ಫೋಟೋ ಅಥವಾ ವಿಗ್ರಹ, ಹೂವಿನ ಮಾಲೆ, ತಾಜಾ ಹೂವುಗಳು, ತುರಾಯಿ, ಹಲಸಿನ ಎಲೆ, ತಾಂಬೂಲ, ಅಕ್ಷತೆ, ಕಂಕಣ, ಕರ್ಪೂರ, ದೀಪ, ಧೂಪ, ಹಾರತಿ, ಹಣ್ಣುಗಳು, ನೈವೇದ್ಯ, ಬೆಲ್ಲ, ಅಕ್ಕಿ, ಮಾವಿನ ಎಲೆ, ವರಮಹಾಲಕ್ಷ್ಮಿ ವ್ರತಕಥೆ ಪುಸ್ತಕ ಇತ್ಯಾದಿ. ಪೂಜಾ ವಿಧಾನ. ಗಣಪತಿ ಧ್ಯಾನ ಮಾಡಿ, ವಿಘ್ನ ನಿವಾರಣೆಗಾಗಿ ಪೂಜೆ ಮಾಡಿ. ಗಣಪತಿ ಶ್ಲೋಕ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೆ ದೇವ ಸರ್ವಕಾರ್ಯೇಷು ಸರ್ವದಾ. ನಂತರ ಕಲಶ ಮತ್ತು ದೇವಿ ಪೂಜೆ.
ಈ ಸಮಯಗಳಲ್ಲಿ ಒಂದು ನಿಮಗೆ ಸರಿಹೊಂದುವ ಕಾಲ ಅರಿಸಿಕೊಂಡು ಪೂಜೆ ಪ್ರಾರಂಭಿಸಿ. ಗೃಹಿಣಿಯರು ಸಾಮಾನ್ಯವಾಗಿ ಬೆಳಿಗ್ಗೆಯೇ ಪೂಜೆಯನ್ನು ಆರಂಭಿಸಿ ಮುಂಜಾನೆ ಅಥವಾ ಮಧ್ಯಾಹ್ನದೊಳಗೆ ಪೂರ್ಣಗೊಳಿಸುತ್ತಾರೆ. ಪೂಜೆ ಮಾಡುವಾಗ ಶುದ್ಧ ಮನಸ್ಸು, ಶುಚಿಯಾದ ವಸ್ತ್ರ ಹಾಗೂ ಪೂರ್ವದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡುವುದು ಹೆಚ್ಚು ಶ್ರೇಷ್ಠ. ಶ್ರಾವಣ ಶುಕ್ರವಾರದ ದಿನ ಯಾವುದೇ ನಿರ್ಬಂಧವಿಲ್ಲದೆ ಮನೆಯಲ್ಲಿಯೇ ಮಾಡಬಹುದಾದ ವ್ರತವಾಗಿದೆ.
ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವೀರಲಕ್ಷ್ಮಿ ಇವರಿಗೆ ಪ್ರಾರ್ಥನೆ ಮಾಡಿ. ಪೂಜೆ ಮಾಡುವ ಕ್ರಮ ಹೇಗೆಂದರೆ, ಅವಶ್ಯಕತೆ ಇರುವಂತಿದ್ದರೆ ಪಂಚಾಮೃತಾಭಿಷೇಕ ಮಾಡಿ. ನಂತರ ಹೂವಿನಿಂದ ಅರ್ಚನೆ ಮಾಡಿ.
ವರಮಹಾಲಕ್ಷ್ಮಿ ವ್ರತದ ಕತೆ ರೂಪದಲ್ಲಿ. ಪ್ರಾಚೀನ ಕಾಲದಲ್ಲಿ ಮಾಗಧ ದೇಶದಲ್ಲಿ ಚಾರುಮತಿ ಎಂಬ ಸತಿವ್ರತೆ, ಸದ್ಗುಣವಂತೆ, ಪತಿಯ ಭಕ್ತೆವಂತೆ, ಧರ್ಮಪರಾಯಣ ಮಹಿಳೆಯಿದ್ದಳು. ಅವಳು ತನ್ನ ಪತಿ ಮತ್ತು ಕುಟುಂಬದ ಸೇವೆಯಲ್ಲಿ ಸದಾ ನಿರತರಾಗಿದ್ದಳು. ದೇವತೆಗಳನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಒಂದು ರಾತ್ರಿ ಅವಳು ನಿದ್ರಿಸುತ್ತಿದ್ದಾಗ ಅವಳಿಗೆ ಲಕ್ಷ್ಮೀದೇವಿ ಸ್ವಪ್ನದಲ್ಲಿ ದರ್ಶನ ನೀಡಿ ಹೇಳಿದಳು, ಓ ಚಾರುಮತಿ, ನೀನು ಸದಾ ನಿಷ್ಠೆಯಿಂದ ಪತಿಯ ಸೇವೆ ಮಾಡುತ್ತಾ ಧರ್ಮದ ಮಾರ್ಗದಲ್ಲಿ ನಡೆಯುತ್ತಿದ್ದೀಯೆ. ನಾನು ನಿನ್ನ ಶ್ರದ್ಧೆಯಿಂದ ಸಂತುಷ್ಟಳಾಗಿ ಈ ದಿವ್ಯವ್ರತವನ್ನು ಹೇಳುವೆನು. ಚಾರುಮತಿ ಬೆಳಿಗ್ಗೆ ಎದ್ದು ತಕ್ಷಣವೇ ಈ ವ್ರತವನ್ನು ಆಚರಿಸಲು ನಿರ್ಧಾರ ಮಾಡಿದಳು. ತನ್ನ ಗಂಡನಿಗೂ ಇದನ್ನು ತಿಳಿಸಿದಳು. ಅವನು ಸಂತೋಷದಿಂದ ಒಪ್ಪಿಕೊಂಡನು. ಊರಿನ ಇತರ ಸ್ತ್ರೀಯರೂ ಇದನ್ನು ಕೇಳಿ ಅವರುಗಳೂ ವ್ರತವನ್ನು ಮಾಡಿದರು. ಎಲ್ಲಾ ಮಹಿಳೆಯರು ಲಕ್ಷ್ಮೀದೇವಿಯನ್ನು ಪೂಜಿಸಿದರು.
ಅಷ್ಟಲಕ್ಷ್ಮಿಗಳನ್ನರಸಿದರು, ಕಳಸವನ್ನು ಸ್ಥಾಪಿಸಿ, ದೇವಿಗೆ ಅಲಂಕಾರ ಮಾಡಿ ವ್ರತ ಆಚರಿಸಿದರು. ಈ ವ್ರತದ ಪರಿಣಾಮವಾಗಿ ಅವರೆಲ್ಲರೂ ಧನ, ಧಾನ್ಯ, ಸುಖ, ಸಂತೋಷ, ಶಾಂತಿ ಮತ್ತು ಸಂತಾನ ಭಾಗ್ಯವನ್ನು ಗಳಿಸಿದರು. ವರಮಹಾಲಕ್ಷ್ಮಿ ದೇವಿಯ ಮಹಿಮೆ. ಈ ವ್ರತದ ಮೂಲಕ ಅಷ್ಟಲಕ್ಷ್ಮಿಗಳ ಅದ್ಯ, ವಿದ್ಯಾ, ಧಾನ್ಯ, ಧೈರ್ಯ, ಶೌರ್ಯ, ಜಯ, ರಾಜ್ಯ ಮತ್ತು ಸಂತಾನ ಲಕ್ಷ್ಮಿ ಕೃಪೆಯನ್ನು ಗಳಿಸಲಾಗುತ್ತದೆ. ಪತಿವ್ರತೆ ಸ್ತ್ರೀಯರು ಈ ವ್ರತವನ್ನು ಮಾಡಿದರೆ ಪತಿ ಆರೋಗ್ಯ, ಕುಟುಂಬ ಸುಖ ಹಾಗೂ ಐಶ್ವರ್ಯದಲ್ಲಿ ವೃದ್ಧಿ ಆಗುತ್ತದೆ. ಈ ವ್ರತದ ಮಹಿಮೆಯಿಂದ ಕಷ್ಟಗಳು ದೂರವಾಗಿ ಸದಾ ಶುಭಫಲಗಳು ಲಭ್ಯವಾಗುತ್ತವೆ. ಪೂಜಾ ನಂತರ ಈ ಶ್ಲೋಕವನ್ನು ಪಠಿಸಬೇಕು. ಪದ್ಮಾನನೆ ಪದ್ಮವಿಪುಷ್ಣೆ ಪದ್ಮಪತ್ರಾಯತೇಕ್ಷಣೆ ಪದ್ಮಸಂಭವೆ ಪದ್ಯಲಕ್ಷ್ಮೀ ಪ್ರಸೀದ ಸದತಾಂ ಶುಭೆ. ಈ ಕಥೆಯನ್ನು ಧರ್ಮಪೂರ್ಣ ಭಾವದಿಂದ ಕೇಳಿದರೆ ಅಥವಾ ಓದಿದರೆ ಲಕ್ಷ್ಮೀದೇವಿಯ ಕೃಪೆ ಸಂಪೂರ್ಣವಾಗಿ ದೊರೆಯುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಮನೆಯಲ್ಲೂ ಧನುಷ್ಯವಂತಿಕೆ, ಆರೋಗ್ಯ ಮತ್ತು ಶಾಂತಿ ನೆಲೆಸುತ್ತವೆ. ಕಥೆ ಕೇಳಿದ ಮೇಲೆ ಲಕ್ಷ್ಮೀ ದೇವಿಯ ಅಷ್ಟಲಕ್ಷಣಗಳ ವರ್ಣನೆ ಮಾಡಿ. ಪೂಜೆ ನಂತರ ಮಂಗಳಾರತಿ ಮಾಡಿ. ದೇವಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸಮರ್ಪಿಸಿ. ವಿಶೇಷ ಆಚರಣೆಗಳು. ಮಹಿಳೆಯರು ನವವಧುವಾಗಿ ಸಜ್ಜಾಗಿ ಕುಂಕುಮ, ಬಟ್ಟೆ, ಹೂವಿನೊಂದಿಗೆ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಸೌಮ್ಯ ಲಕ್ಷ್ಮಿಗೆ ತಂಗಾಳೆ, ಸೂರ್ಯನ ಬೆಳಕು, ಶುದ್ಧ ಮನಸ್ಸು, ಭಕ್ತಿ ತುಂಬಿದ ಹೃದಯವೇ ಮುಖ್ಯ.
ನೆರೆಹೊರೆಯ ಹೆಣ್ಮಕ್ಕಳಿಗೆ ಕುಂಕುಮ, ಹರಕೆ ಕೊಡುಗೆ, ಕಂಚುಕ, ತಾಂಬೂಲ ನೀಡಿ ಆಶೀರ್ವಾದ ಪಡೆಯುವುದು ರೂಢಿಯಾಗಿದೆ. ನೈವೇದ್ಯಕ್ಕೆ ಮಾಡುವ ವಿಶೇಷ ಐಟಂಗಳು: ಹೋಳಿಗೆ, ಒಬ್ಬಟ್ಟು, ಪಾಯಸ, ರವೆ ಲಡ್ಡು, ತುಪ್ಪ ಲಡ್ಡು, ಬೇಸಿ ಬೇಳೆ ಬಾತ್, ಅಕ್ಕಿ ತಂಬಿಟ್ಟು. ವರಮಹಾಲಕ್ಷ್ಮಿಯ ಆಶೀರ್ವಾದಕ್ಕಾಗಿ ಜಪ. ಈ ಪೂಜೆಯಿಂದ ಮನೆಗೆ ಧನ, ಧಾನ್ಯ, ಸಂತಾನ, ಶಾಂತಿ, ಐಶ್ವರ್ಯ ಹಾಗೂ ಕುಟುಂಬದ ಸಮೃದ್ಧಿ ಲಭಿಸುತ್ತದೆ ಎಂದು ನಂಬಿಕೆ. ಈ ಹಬ್ಬ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸು ತರಲಿ. ವರಮಹಾಲಕ್ಷ್ಮಿ.